Hi friends, welcome back. ದೈವ ಬಸ್ತಿನ ನಂಟು ಸ್ಟೋರಿಗೆ ಲಾಸ್ಟ್ ಎಪಿಸೋಡಲ್ಲಿ ಏನಾಗಿತ್ತಂದರೆ, ಅನು ಅಣ್ಣಂಗೆ ಯಾವುದೇ ಕಾರಣಕ್ಕೂ ಅವಳದು ಒಂದು ಸಬ್ಜೆಕ್ಟ್ ಬ್ಯಾಕ್ಲಾಗ್ಸ್ ಆಗಿರೋದನ್ನ ಹೇಳ್ಬಾರ್ದು ಅಂತ ಅದಕ್ಕೆ ಹತ್ರ ಹೇಳ್ತಾ ಇದ್ಲಲ್ವಾ, ಅದಕ್ಕೆ ಮಧು ಹೇಳಿದ್ರೆ ಏನಾಗುತ್ತೆ ಅಂತ ಕುತೂಹಲದಿಂದ ಕೇಳಿದ್ಲು. ಅಯ್ಯೋ ಅದಕ್ಕೆ ಅಂತ ಅವಳ ಹಣೆ ಮೇಲೆ ಕೈ ಇಟ್ಕೊಂಡು, ಯಪ್ಪ ಏನು ಮಾಡ್ತಾನೆ ಗೊತ್ತಾ, ಅದನ್ನು ನೀವು ಯಾಕೆ ಕೇಳ್ತೀರಾ, ಏನು ಮಾಡ್ತಾನೆ ಅಂದರೆ ಬೆಳಗ್ಗೆನೆ ಬೇಗ ಎಬ್ಬಿಸಿ ಧ್ಯಾನ ಮಾಡಿಸ್ತಾನೆ, TV cut ಮಾಡ್ತಾನೆ, ಫೋನ್ ವಾಪಸ್ ಇಸ್ಕೋತಾನೆ, ಪಾಕೆಟ್ ಮನಿ ಕಟ್ ಮಾಡ್ತಾನೆ, ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋದಕ್ಕೂ ಬಿಡಲ್ಲ, ಬುಕ್ಸ್ನ ಮುಂದೆ ಇಟ್ಟು ಯಾವಾಗಲೂ ಓದು ಓದು ಅಂತ ನನ್ನ ಮುಂದೆನೇ ಕೂತಿರ್ತಾನೆ. ಒಂದ ಎರಡ ಅವನು ಮಾಡೋದು. ಅವನು ಎಷ್ಟು ತಮಾಷೆಯಾಗಿರ್ತಾನೋ ಅಷ್ಟೇ ಕೋಪಿಷ್ಟ. ಅಮ್ಮನೇ ಸುಮ್ಮನಾಗ್ಬಿಡ್ತಾರೆ ಅವನ ಕೋಪ ನೋಡ್ಬಿಟ್ಟು. ನಾನಂತೂ ಭಯಕ್ಕೆ ಅವನ ಮುಂದೆನೇ ಹೋಗಲ್ಲ. ಅಪ್ಪನ ನೋಡಿದ ತಕ್ಷಣ ಅವನ ಕೋಪ ಎಲ್ಲ ಅಡ್ರೆಸ್ ಇಲ್ದಂಗೆ ಹೊರ್ಟೋಗ್ಬಿಡ್ತದೆ. ಯಾಕಂದರೆ ಅಪ್ಪ ಅಂದರೆ ಅವನಿಗೆ ಅಷ್ಟೊಂದು ಭಯ. ಅದಕ್ಕೆ ಅಪ್ಪ ಬಂದರೆ ಸಾಕು, ಅವನು ಎಷ್ಟೇ ಕೋಪದಲ್ಲಿದ್ದರೂ ತಲೆ ಬಗ್ಸ್ಬಿಟ್ಟು ಅವ್ನು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ, ಏನೂ ಮಾತಾಡಲ್ಲ. ನಾನು ಅಷ್ಟೊಂದು ಭಯ ಪಡಲ್ಲ, ಯಾಕೆ ಗೊತ್ತಾ, ನಾನು ಅಪ್ಪನ ಮಗಳು. ಅಣ್ಣ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಅಪ್ಪನ ಮುಂದೆ ವೀಕು. ಅಣ್ಣ ಏನಾದರೂ ಕೋಪ ಮಾಡ್ಕೊಂಡು ಬೈಯಕ್ಕೆ ಬಂದರೆ ನಾನು ನಮ್ಮ ಅಪ್ಪನ ಹತ್ರ ಹೋಗ್ಬಿಡ್ತೀನಿ. ಆಗ ಅವನು ಕೈ ಕಟ್ಕೊಂಡು ಸುಮ್ಮನೆ ನಿಂತ್ಕೊತಾನೆ. ನಾನು ಅವನಿಗೆ ಉರ್ಸೋದು ಹಿಂಗೇನೆ. ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಹಾಡು ಕೇಳಿಲ್ವಾ ನೀವು ಅಂತ ನಗ್ತಾ ಇರ್ತಾಳೆ. ಅವಳ ಮಾತಿಗೆ ಮಧುರಂಗೆ ತುಂಬ ನಗು ಬರುತ್ತೆ, ನಗ್ತಾ ಇರ್ತಾಳೆ. ಎಷ್ಟು ಮುಗ್ಧ ಮನಸ್ಸು ಅಂತ ಅಂದ್ಕೊಂಡು ನಗ್ತಾ ಇರ್ತಾಳೆ. ಆಗ ಅನು, ವಾವ್ ಅದಕ್ಕೆ ನಿಮ್ಮ ನಗು ತುಂಬ ಚೆನ್ನಾಗಿದೆ, ನಿಮ್ಮ ನಗ ನೋಡಿ ನಮ್ಮ ಅಣ್ಣ ಬೋಲ್ಡ್ ಆಗ್ಬಿಡ್ತಾನೆ ಅಂದ ತಕ್ಷಣವೇ ಮಧು ನಗೋದನ್ನೇ ನಿಲ್ಲಿಸ್ಬಿಡ್ತಾಳೆ. ಅತ್ತಿಗೆ ತುಂಬ ಮಾತಾಡಿದ್ನಲ್ವ ನಾನು, ಅಮ್ಮ ಯಾವಾಗಲೂ ಬೈತಿರ್ತಾರೆ, ಕಪಿ ಥರ ಒಟ್ಕೊಡ್ತಿರ್ತೀಯ, ಬಾಯಿ ಮುಚ್ಕೊಂಡಿರು ಅಂತ. ಆಗ ಮಧುರ ಹೇಳ್ತಾರೆ, ಹಾಗೇನಿಲ್ಲ ಅನು, ನನ್ನ ಫ್ರೆಂಡ್ ವೈಷ್ಣವಿನೂ ಹಾಗೆ ಮಾತಾಡ್ತಿದ್ಲು, ಬಾ ಟೈಮ್ ಆಯಿತು ಮಲ್ಗೋಣ ಅಂತ ಅವರಿಬ್ಬರು ಮಲಗ್ತಾರೆ. ಇನ್ನೊಂದು ಕಡೆ ಸೂರ್ಯ ಆಕಾಶನೇ ನೋಡ್ತಾ, ದೇವ್ರೇ ಯಾಕೆ ನನ್ನ ಜೀವನದಲ್ಲಿ ಈ ಥರ ಆಟ ಆಡ್ಬಿಟ್ಟೆ, ಮದುವೆನ ಒಪ್ಕೊಳ್ಳೋಕ್ಕೂ ಆಗ್ತಿಲ್ಲ, ಆ ಕಡೆ ಅಂಕಿತನ ಮರೆಯೋಕ್ಕೂ ಆಗ್ತಿಲ್ಲ, ಛೇ ನಾನು ಈ ಮದುವೆ ಒಪ್ಪಿ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅಂಕಿತ ಮದುವೆಗೆ ಮುಂಚೆ ನಾನೊಬ್ಬನ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿದ್ಲು, ಆದರೆ ಮಧು ಇನ್ನೊಬ್ಬನ ಇಷ್ಟಪಟ್ಟು ನನ್ನ ಮದುವೆ ಆಗಿದ್ದಾಳೆ. ಅಂಕಿತಂಗೂ ಮಧುಗೂ ಯಾವ ವ್ಯತ್ಯಾಸನೂ ಇಲ್ಲ, ಇಬ್ಬರು ನನ್ನ ಜೀವನದಲ್ಲಿ ಆಟ ಆಡ್ಬಿಟ್ರು. ಕಾರ್ತಿಕ್ ಹೇಳ್ದಾಗೆ ಮಧು ಯಾರನ್ನು ಪ್ರೀತಿಸ್ತಿಲ್ಲ ಅಂತ ಆದರೆ ಅಥವಾ ನಾನೇ ಏನಾದರೂ ತಪ್ಪು ತಿಳ್ಕೊಂಡಿದ್ದೀನ? ಒಂದು ಅರ್ಥ ಆಗ್ತಾ ಇಲ್ಲ. ಮಧು ಯಾರನ್ನೂ ಪ್ರೀತಿಸಿಲ್ಲ ಅಂತ ಆಗಿದ್ರೆ ಮಧು ಫ್ರೆಂಡ್ ಯಾಕೆ ನೀನು ತೇಜಸ್ವಿನ ಮದುವೆ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಿದ್ಲು? ಒಂದು ಗೊತ್ತಾಗ್ತಾ ಇಲ್ಲ ಅಂತ ಯೋಚನೆ ಮಾಡಬೇಕಾದ್ರೆ ಅಲ್ಲಿಗೆ ಸೂರ್ಯನಪ್ಪ ಸತ್ಯಪ್ರಕಾಶ್ ಅವ್ರು ಬಂದ್ಬಿಟ್ಟು ಅವನ ಹೆಗಲ ಮೇಲೆ ಕೈ ಹಾಕ್ತಾ, ಯಾಕಪ್ಪ ಸೂರ್ಯ ಇಲ್ಲಿ ನಿಂತಿದ್ಯಾ, ನಿದ್ದೆ ಬರ್ತಿಲ್ವಾ ಅಂತ ಕೇಳ್ತಾರೆ. ಆಗ ಸೂರ್ಯ, ಎಲ್ಲಿ ನಿದ್ದೆ ಬರುತ್ತಪ್ಪ, ಮನಸ್ಸಿಗೆ ನೆಮ್ಮದಿ ಇದ್ದರೆ ತಾನೇ ನಿದ್ದೆ ಬರೋದು ಅಂತ ಹೇಳ್ತಾನೆ. ಆಗ ಸತ್ಯಪ್ರಕಾಶ್ ಅವರು, ನನಗೆ ಗೊತ್ತು ಸೂರ್ಯ, ನಿನ್ನ ಮನಸ್ಸಿಗೆ ನೋವಾಗಿದೆ, ಆದರೆ ಏನು ಮಾಡೋಕ್ಕಾಗುತ್ತೆ, ಈಗ ಮಧು ನಿನ್ನ ಜೀವನದ ಸಂಗಾತಿ, ಅವಳನ್ನ ಅರ್ಥ ಮಾಡಿಕೊಂಡು ಜೀವನ ನಡೆಸು, ಮಧು ತುಂಬ ಒಳ್ಳೆ ಹುಡುಗಿ ಸೂರ್ಯ ಅಂತ ಹೇಳ್ತಾರೆ. ಹಾಗಾದರೆ ನಾನು ಕೆಟ್ಟವನಪ್ಪ ಅಂತ ಸೂರ್ಯ ಕೇಳ್ತಾನೆ. ಆಗ ಸತ್ಯಪ್ರಕಾಶ್ ಅವರು, ಛೇ ಎಂತ ಮಾತಾಡ್ತೀಯ ಸೂರ್ಯ, ನಾನೆಲ್ಲಿ ನೀನು ಕೆಟ್ಟವನು ಅಂತ ಹೇಳ್ದೆ, ಅಂಕಿತ ಬಿಟ್ಟು ಹೋದ್ಲು, ನೀನು ಮಧು ಬಿಟ್ಟರೆ ನಿನಗೂ ಮತ್ತು ಅಂಕಿತನಿಗೆ ಏನು ವ್ಯತ್ಯಾಸ? ಮದುವೆ ಅನ್ನೋದು ವಿಧಿ ಬೆಸೆಯೋ ನಂಟು, ಯಾರಿಗೆ ಯಾರೆಂದು ದೇವರು ಮೊದಲೇ ಬರೆದಿರ್ತಾನೆ. ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅನ್ನೋ ಮಾತು ನೀನು ಕೇಳಿಲ್ವಾ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ ಸೂರ್ಯ, ಸತಿಪತಿ ಆಗೋದು ಆ ದೇವ್ರ ಇಚ್ಛೆ ಆಗಿರುತ್ತೆ. ನೀನು ಶ್ರೀಕೃಷ್ಣ ಪರಮಾತ್ಮ ಹೇಳಿರೋ ಮಾತು ಕೇಳಿಲ್ವಾ? ನಾವು ಒಂದನ್ನು ಕಳೆದುಕೊಂಡ್ರೆ ಅದಕ್ಕಿಂತ ನಮಗೆ ಉತ್ತಮವಾಗೋದು ಸಿಗುತ್ತೆ ಅಂತ. ಮಧು ಜೊತೆ ಜೀವನ ಶುರು ಮಾಡು, ಚಿಂತೆ ಬಿಟ್ಟು ಬಾ ಮಲ್ಗು ಅಂತ ಹೇಳ್ತಾರೆ. ಇಲ್ಲಿ ಮಧು ವಿಚಾರಕ್ಕೆ ಬಂದರೆ ಮಧುಗೆ ಎಷ್ಟೊತ್ತಾದರೂ ನಿದ್ದೆನೇ ಬರ್ತಾ ಇರಲ್ಲ. ಆ ಕಡೆ ಈ ಕಡೆ ಹೊರಳಾಡಿ ಹೊರಳಾಡಿ ಕೊನೆಗೆ ತಲೆ ಮೇಲೆ ಕೈ ಇಟ್ಟು, ದೇವ್ರೇ ನನ್ನ ಪಾಲ್ಗೆ ನಿದ್ದೆನೂ ಕಿತ್ಕೊಂಬಿಟ್ಟ, ನಿದ್ದೆಯಲ್ಲಾದರೂ ಯೋಚನೆ ಮರೆತು ನೆಮ್ಮದಿಯಾಗಿ ಮಲ್ಕೊಳ್ಳೋಣ ಅಂದರೆ ನಿದ್ದೆನೂ ಹತ್ರ ಬರ್ತಾಯಿಲ್ಲ. ನಾನಂದರೆ ಯಾರಿಗೂ ಇಷ್ಟ ಇಲ್ಲ, ನಿದ್ದೆಗೂ ಇಷ್ಟ ಇಲ್ಲ. ದೇವರೇ, ಯಾವ ತಪ್ಪು ನನಗೆ ಇಂಥ ಶಿಕ್ಷೆ ಕೊಡ್ತೀಯ? ನಾನು ಏನು ತಪ್ಪು ಮಾಡಿದ್ದೀನಿ? ಸೂರ್ಯನ ಮದುವೆ ಆಗಿ ನಾನು ತಪ್ಪು ಮಾಡಿಬಿಟ್ನಾ? ದೊಡ್ಡಪ್ಪನ ಮಾತು ಕೇಳಿ ನಿಜವಾಗ್ಲೂ ತಪ್ಪು ಮಾಡಿದ್ನಾ? ಈ ಒಂದು ಗೊತ್ತಾಗ್ತಾ ಇಲ್ಲ. ವೈಶು ಹೇಳಿದಾಗೆ ನಾನು ಸ್ವಲ್ಪ ಯೋಚಿಸ್ಬೇಕಾಯ್ತು. ವೈಶು ಹೇಳಿದಾಗೆ ಸೂರ್ಯನ ಮದುವೆ ಆಗಿ ತಪ್ಪು ಮಾಡಿಬಿಟ್ಟೆ, ದೊಡ್ಡಪ್ಪನ ಮಾತಿಗೆ ಕಟ್ಟು ಬಿದ್ದುಬಿಟ್ಟೆ. ನಾನು ಮದುವೆ ಆಗಬಾರ್ದಿತ್ತು. ಹೇಗೋ ವಿದ್ಯೆ ನನ್ನ ಕೈಯಲ್ಲಿತ್ತು, ಒಂದು ಕೆಲಸ ಆದರೂ ಇತ್ತು, ಸ್ವಾಭಿಮಾನದಿಂದ ಬದುಕ್ಬೋದಿತ್ತು. ದೊಡ್ಡಪ್ಪ ನನ್ನ ಓದಿಸಿದ್ದಾರೆ, ಇರೋಕ್ಕೆ ಜಾಗ ಕೊಟ್ಟಿದ್ದಾರೆ ಅಂತ ನಾನು ಅವ್ರು ಹೇಳಿದ ಹಾಗೆಲ್ಲ ಕೇಳಬಾರ್ದಾಗಿತ್ತು. ನನ್ನ ಬುದ್ಧಿ ಸ್ವಲ್ಪ ಉಪಯೋಗಿಸ್ಬೇಕಾಗಿತ್ತು. ಎಷ್ಟೋ ಹೆಣ್ಮಕ್ಳು ಒಂಟಿಯಾಗಿ ಬದುಕ್ತಿಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ.
ಯೋಚನೆ ಮಾಡ್ತಾ ಹಾಗೆ ಎದ್ದು ಕುತ್ಕೊಂಡು ತನ್ನ ಬ್ಯಾಗ್ನಲ್ಲಿ ಮೊಬೈಲ್ ತೆಗೆದು ಅವಳ ಅಮ್ಮನ ಫೋಟೋ ನೋಡ್ತಾ ಇರ್ತಾಳೆ. ಅಮ್ಮ, ನಿನ್ನ ಮಗಳಿಗೆ ಮದುವೆ ಆಯಿತು, ನಿನ್ನ ಅಳಿಯ ಡಾಕ್ಟರು, ಅಮ್ಮ ನೀನು ತುಂಬ ನೆನಪಾಗ್ತಾ ಇದೀಯಮ್ಮ, ನೀನು ಬೇಕು ಅಂತ ಅನ್ನಿಸ್ತಿದೆ, ನೀನು ಯಾವತ್ತೂ ಬರಲ್ಲ ಅಂತ ಗೊತ್ತು, ಆದರೂ ನೀನು ನಂಗೆ ಬೇಕು ಅಂತ ಅನ್ನಿಸ್ತಿದೆ. ಈ ಪ್ರಪಂಚದಲ್ಲಿ ನನ್ನ ಒಂಟಿಯಾಗಿಬಿಟ್ಟು ಯಾಕೆ ಹೋದೆ ಅಮ್ಮ? ಒಂದು ಹೆಣ್ಣಿಗೆ ತನ್ನ ಕಷ್ಟ ಸುಖನೆಲ್ಲ ಹಂಚ್ಕೊಳ್ಳೋಕ್ಕೆ ತಾಯಿ ಇರಬೇಕು. ನೀನಂತೂ ನನ್ನ ಬಿಟ್ಟು ಹೋಗ್ಬಿಟ್ಟೆ, ಆದರೆ ನಿನ್ನ ಮಗಳು ನಾನು ಪ್ರತಿದಿನ ಬದುಕ್ತಾ ಸಾಯ್ತಾ ಇದ್ದೀನಮ್ಮ. ದೊಡ್ಡಮ್ಮ ಅಂಕಿತಂಗೆ ಊಟ ಮಾಡಿಸ್ಬೇಕಾದ್ರೆ, ಪ್ರೀತಿ ತೋರಿಸ್ಬೇಕಾದ್ರೆಲ್ಲ ನನಗೆ ನಿನ್ನದೇ ತುಂಬ ನೆನಪಾಗ್ತಾಯಿತ್ತು. ನನಗೂ ತಾಯಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನಿಸ್ತಾಯಿತ್ತು. ಆದರೆ ಪ್ರತಿ ಹೆಣ್ಮಕ್ಳಿಗೂ ಮದುವೆ ಅನ್ನೋದು ಖುಷಿ ಕೊಡೋ ವಿಚಾರ. ತನ್ನ ತಾಯಿದಿರಿಗೆ ಅದೇನೋ ಸಂಭ್ರಮ. ಆ ಸಂಭ್ರಮನ ನಿನ್ನ ಕಣ್ಣಲ್ಲಿ ನಾನು ನೋಡಲೇ ಇಲ್ಲ, ನೀನು ನನ್ನ ಜೊತೆ ಇರಲೇ ಇಲ್ವಲ್ಲಮ್ಮ ಅಂತ ಅವಳು ತಾಯಿ ಫೋಟೋ ನೋಡ್ತಾ ಅವಳು ಭಾವುಕಳಾಗಿ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಬೆಳಗಿನ ಜಾವ 3 ಗಂಟೆ ಆಗಿ ಹಾಗೆ ನಿದ್ದೆಗೆ ಜಾರಿ ಮಲ್ಕೊಂಬಿಡ್ತಾಳೆ. ಆಗ ಬೆಳಗ್ಗೆ ಮತ್ತೆ 8 ಗಂಟೆ ಆಗುತ್ತೆ. ಮಧು ಇನ್ನೂ ಎದ್ದೇ ಇರಲ್ಲ, ಗಾಢ ನಿದ್ರೆಲೇ ಇರ್ತಾಳೆ. ಅನು ಅಲ್ಲಿಗೆ ಬರ್ತಾಳೆ. ಅತ್ತಿಗೆ ಎದ್ದೇಳಿ ಎದ್ದೇಳಿ ಅದಕ್ಕೆ ಅಂತ ಎಬ್ರಿಸ್ತಾಳೆ. ಆಗ ಮಧು ನಿಧಾನವಾಗಿ ಎದ್ದು ಗಡಿಯಾರ ನೋಡ್ಬಿಟ್ಟು 8 ಗಂಟೆ ಆಗಿರೋದು ನೋಡಿ ಮುಜುಗರದಿಂದ ತಲೆ ತಗ್ಗಿಸ್ತಾಳೆ. ಆಗ ಅನು, ಹಾ ಅದಕ್ಕೆ ಎಲ್ಲರೂ ನನ್ನ ಜಾಸ್ತಿ ನಿದ್ದೆ ಮಾಡ್ತೀಯ ಕುಂಭಕರ್ಣೆ ನೀನು ಅಂತ ಹೇಳ್ತಿದ್ರು, ನೀವು ನನ್ನನ್ನು ಮೀರಿಸ್ತೀರಾ ಅಂತ ನಗ್ತಾಳೆ. ಆವಾಗ ಅನು ಅದು ಅದು ಅಂತಿರ್ತಾಳೆ ಮಧು. ಓಕೆ ಪರವಾಗಿಲ್ಲ ಬಿಡಿ, ಅದಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಅಮ್ಮ ಹೇಳಿದ್ರು ಅಂತ ಹೇಳ್ತಾಳೆ. ಆಗ ಮಧು ಬೇಗ ಬೇಗ ಎದ್ದು ಸ್ನಾನ ಮಾಡಿ ಬಂದು ಹಸಿರು ಸೀರೆ ಉಟ್ಕೊಂಡು ತುಂಬ ಚೆಂದದಿಂದ ಕಾಣ್ತಾ ಇರ್ತಾಳೆ. ಅವಳ ಕನ್ನಡಿ ಮುಂದೆ ನಿಂತ್ಕೊಂಡು ಕುಂಕುಮ ಇಟ್ಕೋಬೇಕಾದ್ರೆ ಅವಳ ತಾಳಿ ಸ್ಪರ್ಶ ಅವಳಿಗೆ ಸೂರ್ಯನ ನೆನಪಾಗ್ಸುತ್ತೆ. ಆಗ ಅವಳಿಗೆ ಒಂಥರ ಪುಳಕಿತ ಅನ್ನೋ ಥರ ಅನುಭವ ಆಗುತ್ತೆ. ಆಗ ಅವಳು ತನ್ನ ಬ್ಯಾಗಲ್ಲಿದ್ದ ಮೊಬೈಲ್ನ ತೆಗೆದು ಅನು ಕೈ ಕೊಟ್ಟು, ಪ್ಲೀಸ್ ಚಾರ್ಜ್ಗೆ ಹಾಕು ಅನು, ನನ್ನ ಫ್ರೆಂಡ್ಸ್ ಜೊತೆ ಮಾತಾಡಬೇಕು ಅಂತ ಹೇಳ್ತಾಳೆ. ಆಗ ಅನು ಸರಿ ಅದಕ್ಕೆ ಮೊಬೈಲ್ ಚಾರ್ಜ್ಗೆ ಹಾಕ್ತೀನಿ ಅಂತ ಹೇಳಿ, ಅತ್ತಿಗೆ ನಿಮ್ಮ ಕಣ್ಣೆಲ್ಲ ಯಾಕೆ ಊದ್ಕೊಂಡಿದೆ, ರಾತ್ರಿ ಎಲ್ಲ ನೀವು ನಿದ್ದೆ ಮಾಡಲಿಲ್ವಾ ಅಂತ ಕೇಳ್ತಾಳೆ. ಆಗ ಮಧು ಇಲ್ಲ ಅನು, ಅದು ಅದು ಅನ್ನೋಷ್ಟರಲ್ಲಿ ರೂಮ್ ಒಳಗೆ ವಿದ್ಯಾ ಬರ್ತಾ ಇರ್ತಾರೆ. ನಿಮ್ಮ ಅತ್ತಿಗೆ ರೆಡಿ ಆದ್ಲಾ ಅಂತ ಕೇಳಿಕೊಂಡು. ಆಗ ಹಸಿರು ಬಣ್ಣದ ಸೀರೆ ಉಟ್ಟಿ ಮುದ್ದಾಗಿ ಕಂಡ ಸೊಸೆ ನೋಡಿ ಅವಳ ಮೇಲಿದ್ದ ಕೋಪ, ಅಸಮಾಧಾನ ಎಲ್ಲ ಜರ್ರನೆ ಹೊರಟೋಗುತ್ತೆ. ಛೇ, ಆ ಸರಿತನ ಮಾತು ಕೇಳಿ ಪಾಪ ಈ ಹುಡುಗಿನ ಅದೆಷ್ಟು ಬೈಕೊಂಡೆ ನಾನು. ನನಗೂ ಒಬ್ಳು ಮಗಳಿದ್ದಾಳೆ, ಅವಳಿಗೂ ಹಾಗೆ ಅಂದರೆ ಹೇಗಾಗಿರಬೇಕು. ಛೇ, ನಾನು ಯಾಕೆ ಇದನ್ನೆಲ್ಲ ಯೋಚಿಸ್ಬಾರ್ದಾಗಿತ್ತು. ಸರಿ ಮಧು ಅಂತ ಮೃದುವಾಗಿ ಮಾತಾಡಿಸ್ತಾ ಅವಳ ಕೊರಳಿಗೆ ಚಿನ್ನದ ಸರನ ಹಾಕಿ ಮಲ್ಲಿಗೆ ಹೂವನ್ನ ಮುಡಿಸ್ತಾರೆ ವಿದ್ಯಾ. ನೋಡು ಎಷ್ಟು ಚೆನ್ನಾಗಿ ಕಾಣ್ತಿದೀಯಾ ಅಂತ ದೃಷ್ಟಿ ತೆಗಿತಾರೆ. ಅವ್ರ ಕಣ್ಣಲ್ಲಿದ್ದ ಕಾಡಿಗೆ ತೆಗೆದು ಅವಳಿಗೆ ದೃಷ್ಟಿ ಬಟ್ಟನ್ನು ಸಹ ಇಡ್ತಾರೆ. ಬಾ ಮಧು, ನೀನು ಸೂರ್ಯ ನಮ್ಮ ಮನೆ ದೇವರು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಪೂಜೆ ಮಾಡಿಸಿ ಬರೋವರೆಗೂ ಏನೂ ತಿನ್ನಬಾರ್ದು, ಊಟನೂ ಮಾಡಬಾರ್ದು ಅಂತ ಸೊಸೆಗೆ ಹೇಳ್ತಾರೆ. ಆಗ ಅಲ್ಲಿ ಮಧು ಕಣ್ಣಿಗೆ ಕಾಣಿಸಿದ್ದು ಸೂರ್ಯ ರೆಡಿಯಾಗಿ ಕಾರ್ ಹತ್ರ ನಿಂತಿರ್ತಾನೆ ಆಗಲೇ. ಆಗ ಮಧು ಅತ್ತೆ ಮುಖ ನೋಡಿ ನೀವು ಬರೋದಿಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯನ ಜೊತೆ ಒಂಟಿಯಾಗಿ ಹೋಗ್ಬೇಕಾ ಅನ್ನೋ ಒಂದು ಭಯ ಅವಳಲ್ಲಿ ಕಾಡ್ತಾ ಇರುತ್ತೆ. ಆಗ ವಿದ್ಯಾ ಅವರು, ಇಲ್ಲ ಮಧು, ಇಲ್ಲೇ 4 ಕಿಲೋಮೀಟ್ರ್ ಅಷ್ಟೇ, ಹೋಗಿ ಬನ್ನಿ ಅಂತ ಹೇಳ್ತಾರೆ. ಆಗ ಅನು ಕಡೆ ತಿರುಗಿ ಮಧು, ಅನು ನೀನು ಬರಲ್ವಾ, ಬಾ ಪ್ಲೀಸ್ ಅಂತ ಕರೀತಾರೆ. ಆಗ ಅನು, ಇಲ್ಲ ಅದಕ್ಕೆ ನನಗೂ ನಿಮ್ಮ ಜೊತೆ ಬರಬೇಕು ಅಂತ ಆಸೆ ಇತ್ತು, ಆದರೆ ನಾನು ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ, ತಿಂಗಳ ಸಮಸ್ಯೆ, ಪ್ಲೀಸ್ ಬೇಜಾರು ಮಾಡ್ಕೋಬೇಡ್ರಿ ಅಂತ ಹೇಳ್ತಾಳೆ. ಮುಂದಿನ ಕತೆ ನಾಳೆಗೆ. ಸೂರ್ಯ ಮತ್ತು ಮಧುವಿನ ಒಟ್ಟಿಗೆ ಪ್ರಯಾಣ ಹೇಗಿರುತ್ತೆ ಅಂತ ನಾಳೆ ತಿಳ್ಕೊಳ್ಳೋಣ.